ಗುಣತೀರ್ಥವಾಡಿ ಗ್ರಾಮದಲ್ಲಿ ಇತ್ತೀಚೆಗೆ ನಡೆದ ಒಂದು ಸಂತ್ರಸ್ತೆಯ ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಮೂರು ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದೇವೆ. ಪ್ರಮುಖವಾಗಿ ಆರೋಪಿ 1 ಅದೇ ಊರಿಗೆ ಸಂಬಂಧಪಟ್ಟವರು, ಮಿಕ್ಕಿದ್ದ ಇಬ್ಬರು ಆರೋಪಿಗಳು ನಿರ್ನಾ ಊರಿಗೆ ಸೇರಿದ್ದವರು. ಮೂರು ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡಿ ಕಾನೂನಿಗೆ ಒಪ್ಪಿಸ್ತಾ ಇದ್ದೇವೆ. And DYSP Humnabad, CPI Basavakalyan ಹಾಗೂ CPI Mantala ಇವರ ನೇತೃತ್ವದಲ್ಲಿ ತಂಡಗಳನ್ನು ರಚಿಸಿ ನಾವು ಈ ಆರೋಪಿಗಳನ್ನು ಪತ್ತೆ ಮಾಡಿದ್ದೇವೆ. DYSP ಅವರು ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಹಾಗೂ ಸಂತ್ರಸ್ತೆ ಪರಿಶಿಷ್ಟ ಪಂಗಡ ಜಾತಿಗೆ ಸೇರಿದ್ದವರಾಗಿದ್ದರಿಂದ SC ST atrocities ಕೇಸನ್ನು ಕೂಡ ನಾವು ಇದರೊಟ್ಟಿಗೆ ಸೇರಿಸಿಕೊಂಡು ತನಿಖೆಯನ್ನು ಮುಂದುವರಿಸ್ತೇವೆ. Thank you.